ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ kannada ಚಿತ್ರಕ್ಕೆ ಸಿಕ್ಕಿದ ಕೊನೆಯ ಬ್ಲಾಕ್ ಬಸ್ಟರ್ ಸಿನಿಮಾ. ಅದು ಕಳೆದ ವರ್ಷ ಕೊನೆಯಲ್ಲಿ ರಿಲೀಸ್ ಆಗಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಸೂಪರ್ ಸ್ಟಾರ್ ಸಿನಿಮಾ ರಿಲೀಸ್ ಆಗಲಿ ಅಂತ ಕನ್ನಡಿಗರು ಎದುರು ನೋಡುತ್ತಲೇ ಇದ್ದಾರೆ. ಈ ಗ್ಯಾಪ್ನಲ್ಲಿ ಕಿಚ್ಚ ಸುದೀಪ್ ಹೊಸ ಸಿನಿಮಾ ಬಿಲ್ಲ ರಂಗ ಬಾಷಾವನ್ನ ಅನೌನ್ಸ್ ಮಾಡಲಿದ್ದಾರೆ. ಕಿಚ್ಚ ಸುದೀಪ್ ಹೊಸ ಸಿನಿಮಾ billa ranga baasha ಶೂಟಿಂಗ್ ಯಾವಾಗ ಶುರುವಾಗುತ್ತೆ ಅನ್ನೋ ಸುಳಿವು ಸಿಕ್ಕಿರಲಿಲ್ಲ. ಈಗ ಬಿಗ್ ಅಪ್ಡೇಟ್ ಕೊಡುತ್ತೇವೆ, ವೇಟ್ ಅಂತಿದ್ದಾರೆ. ಅಂದ ಹಾಗೆ ಸ್ಯಾಂಡಲ್ವುಡ್ನ most expected cinema Billa Ranga Baasha ಇದೇ ಏಪ್ರಿಲ್ ಹದಿನಾರರಿಂದ ಅದ್ದೂರಿಯಾಗಿ ಚಿತ್ರೀಕರಣ ಆರಂಭ ಆಗ್ತಾ ಇದೆ. ಹಾಗಂತ ಇದನ್ನ ಬಿಗ್ ಅಪ್ಡೇಟ್ ಅಂದ್ಕೊಳ್ಬೇಡಿ, ಮ್ಯಾಟರ್ ಬೇರೆನೇ ಇದೆ. ವಿಕ್ರಾಂತ್ ರೋಣ ಬಳಿಕ ಕಿಚ್ಚ ಸುದೀಪ್ ಹಾಗೂ ಅನೂಪ್ ಭಂಡಾರಿ ಜೊತೆ ಮತ್ತೆ ಭೇಟಿಯಾಗಿದ್ದಾರೆ. ವಿಕ್ರಾಂತ್ ರೋಣ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡಿತ್ತು. ಈಗ billa ranga baasha ಕೂಡ ಅಷ್ಟೇ ಸದ್ದು ಮಾಡುತ್ತಾ ಕುತೂಹಲವನ್ನ ಹುಟ್ಟು ಹಾಕಿದೆ. ಇಷ್ಟೊತ್ತಿಗಾಗಲೇ ಶೂಟಿಂಗ್ ಶುರು ಆಗಬೇಕಾಗಿತ್ತು. ಕೊಂಚ ತಡವಾಗಿ ಆರಂಭ ಆಗ್ತಾ ಇದ್ರೂ billa ranga baasha ಬ್ಯಾಂಗ್ ಆಗಿ ಸ್ಟಾರ್ಟ್ ಆಗುತ್ತೆ ಅನ್ನೋ ನಿರೀಕ್ಷೆ ಇದೆ. ಕಿಚ್ಚ sudeep billa ranga baasha ಸಿನಿಮಾ ಬಗ್ಗೆ ಬಿಗ್ ಅಪ್ಡೇಟ್ ಕೊಡುವುದಾಗಿ ಅನೌನ್ಸ್ ಮಾಡಿದ್ದಾರೆ. ಏಪ್ರಿಲ್ ಹದಿನಾರರಂದು ಈ ಸಿನಿಮಾ ಅದ್ದೂರಿಯಾಗಿ ಶೂಟಿಂಗ್ ಅನ್ನ ಆರಂಭ ಮಾಡ್ತಾ ಇದೆ. ಹೀಗಾಗಿ ಸಂಪೂರ್ಣವಾಗಿ ಸಿದ್ಧತೆಗಳನ್ನ ಮಾಡಿಕೊಂಡು ಶೂಟಿಂಗ್ಗೆ ಸಜ್ಜಾಗ್ತಾ ಇದ್ದಾರೆ. ಹಾಗೆ ಏಪ್ರಿಲ್ ಹದಿನಾರಕ್ಕೆ ಬಿಗ್ ಅನೌನ್ಸ್ಮೆಂಟ್ ಕೂಡ ಇದೆ. ಅಲ್ಲಿಯವರೆಗೂ ವೆಯ್ಟ್ ಮಾಡಿ ಎಂದು ಕಿಚ್ಚ ಸುದೀಪ್ ತಮ್ಮ ಅಭಿಮಾನಿಗಳಲ್ಲಿ ಕುತೂಹಲವನ್ನ ಹೆಚ್ಚಿಸಿದ್ದಾರೆ. ಏಪ್ರಿಲ್ ಹದಿನಾರರಂದು ಕಿಚ್ಚ ಸುದೀಪ್ ತಮ್ಮ ಸಿನಿಮಾ ಬಿಲ್ಲ ರಂಗ ಬಾಷಾದ ಸೆಟ್, ಸ್ಟಾರ್ ಕಾಸ್ಟ್ ಮತ್ತು ಟೀಮನ್ನ ಪರಿಚಯಿಸುವುದಾಗಿ ಹೇಳಿಕೊಂಡಿದ್ದಾರೆ. ಹೀಗಾಗಿ ಇನ್ನೊಂದು ವಾರದಲ್ಲಿ ಕಿಚ್ಚ ಹಾಗೂ ಅನೂಪ್ ಭಂಡಾರಿ ಸಿನಿಮಾದ ಅಪ್ಡೇಟ್ ಸಿಗುತ್ತೆ. ಈಗಾಗಲೇ ಈ ಸಿನಿಮಾ ಅನೌನ್ಸ್ಮೆಂಟ್ ಅನ್ನ ವಿಶಿಷ್ಟವಾಗಿ ಮಾಡಿರುವ ತಂಡ ಶೂಟಿಂಗ್ ಆರಂಭ ಅನ್ನೋದನ್ನ ಅಷ್ಟೇ ಕ್ರಿಯೇಟಿವ್ ಆಗಿ ಮಾಡಿರುತ್ತೆ ಅನ್ನೋದನ್ನ ಎದುರು ನೋಡಲಾಗ್ತಾ ಇದೆ. ಇನ್ನು billa ranga baasha ಶೂಟಿಂಗ್ಗೆ ಸಕಲ ಸಿದ್ಧತೆಗಳು ನಡೆಯುತ್ತಿರುವಾಗಲೇ ಕಿಚ್ಚ ಸುದೀಪ್ ಬಗ್ಗೆ ಒಂದು ಸುದ್ದಿ ಓಡಾಡಿತ್ತು. ಈ ಸಿನಿಮಾಗಾಗಿ ಸುದೀಪ್ ಸೆಟ್ಟಿನಲ್ಲಿಯೇ ವಾಸ್ತವ್ಯ ಹೂಡಲಿದ್ದಾರೆ. ಅಲ್ಲಿಯೇ ಅವರಿಗಾಗಿ ಸಕಲ ಸಿದ್ಧತೆಗಳು ಇರುವ ಒಂದು ಮನೆಯನ್ನು ಕಟ್ಟಿಕೊಡಲಾಗಿದ್ದು, ಶೂಟಿಂಗ್ ಮುಗಿದ ಬಳಿಕ ಕಿಚ್ಚ ಸುದೀಪ್ ಮನೆಗೆ ಬರುವುದಿಲ್ಲ, ಅಲ್ಲಿಯೇ ಉಳಿದುಕೊಳ್ಳಲಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಈ ಸುದ್ದಿ ಕೇವಲ ಸಿನಿಮಾ ಮಂದಿಯಲ್ಲಿ ಮಾತ್ರ ಹರಿದಾಡ್ತಾ ಇದೆ. ಆದರೆ ಏಪ್ರಿಲ್ ಹದಿನಾರರಂದು ಈ ಬಗ್ಗೆನೂ ರಿವೀಲ್ ಆಗುವ ಸಾಧ್ಯತೆ ಇದೆ. ಇನ್ನೊಂದು ಕಡೆ ವಿಕ್ರಾಂತ ರೋಣದಂತೆ billa ranga baasha ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಆಗುತ್ತಾ? ಸಿನಿಮಾದ ಬಜೆಟ್ ಎಷ್ಟಿರಬಹುದು? ಸಿನಿಮಾದ ಕತೆ ಏನು? ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸ್ವತಃ ಕಿಚ್ಚ ಸುದೀಪ್ ಇಲ್ಲವೇ ಚಿತ್ರತಂಡ ರಿವೀಲ್ ಮಾಡುವ ಸಾಧ್ಯತೆ ಇದೆ.